ಮೈಸೂರಿನ ಗೋಕುಲಂ ಬಡಾವಣೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ಕಿರುಚಿತ್ರ ಪ್ರದರ್ಶನದ ಜೊತೆಗೆ ವಿವಿಧ ಯೋಜನಾ ಸೌಲಭ್ಯಗಳನ್ನು ವಿತರಿಸಲಾಯಿತು.
ಅಲ್ಲಿ ಜಾಗ ಇಲ್ಲ ಅಂತ.
ಬೀದಿ ಬದಿ ವ್ಯಾಪಾರದ ಲೋನ್ ಫಸ್ಟ್ ಹತ್ತು ಸಾವಿರ ತಗೊಂಡೆ, ಅದರಲ್ಲಿ ಅನುಕೂಲ ಆಯಿತು.
ದೂರದರ್ಶನದೊಂದಿಗೆ ಫಲಾನುಭವಿ ಅಂಕಮ್ಮ, ಕೇಂದ್ರದ ಸ್ವನಿಧಿ ಯೋಜನೆಯಡಿ ಹತ್ತು ಸಾವಿರ ರೂಪಾಯಿ ಹಾಗೂ ಅದರ ಮರುಪಾವತಿಯ ಬಳಿಕ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಪಡೆದಿದ್ದು, ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದರು.
ಮತ್ತು ಎರಡನೇ ಪರವಾಗಿಲ್ಲ, ಚೆನ್ನಾಗೆ ಬಡ್ಡಿ ಏನು ಇಲ್ಲದೇನೆ ಒಳ್ಳೆ ಲೋನ್ ಸಿಕ್ಕೈತೆ, ಅದರಿಂದನೇ ಸ್ವಲ್ಪ ಪರವಾಗಿಲ್ಲ.
ನಾನು ಮುಂಚೆ
ಫಲಾನುಭವಿ ಹರ್ಷಿತಾ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುತ್ತಿರುವುದರಿಂದ ಸಮಯದ ಉಳಿತಾಯದ ಜೊತೆಗೆ ಆರೋಗ್ಯಕರ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಕಡೆಯಿಂದ ಸಿಕ್ಕಿರೋದು ಉಜ್ವಲ ಕನೆಕ್ಷನ್ನು ಕಶ್ವಿ ಗ್ಯಾಸ್ ಏಜೆನ್ಸಿಯಿಂದ ಸಿಕ್ಕಿದೆ. ಮುಂಚೆ ಸಿಲಿಂಡರ್ ರೇಟ್ ಬಂದು ಒಂಬೈನೂರ ಏಳಿದ್ರೆ ಮುನ್ನೂರು ರೂಪಾಯಿ ಸಬ್ಸಿಡಿಯಾಗಿ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಸೊ ಇದರಿಂದ ತುಂಬ ಉಪಯೋಗ ಆಗುತ್ತಿದೆ sir.
We have got good response.
SBI ಬ್ಯಾಂಕ್ನ ವ್ಯವಸ್ಥಾಪಕರಾದ ಪ್ರವೀಣ್ ಕುಮಾರ್, ಅರ್ಹ ಸಾರ್ವಜನಿಕರನ್ನು ಗುರುತಿಸಿ ವಿವಿಧ ಯೋಜನೆಗಳಡಿ ನೋಂದಾಯಿಸಿಕೊಳ್ಳುವಲ್ಲಿ ಈ ಯಾತ್ರೆ ಯಶಸ್ವಿಯಾಗಿದೆ. ಸ್ಥಳೀಯರು ಉತ್ತಮವಾಗಿ ಸ್ಪಂದಿಸುತ್ತಿರುವುದರಿಂದ ಈ ಯಾತ್ರೆಯ ಯಶಸ್ಸು ಸಾಧ್ಯವಾಗಿದೆ ಎಂದು ಹೇಳಿದರು.
Government sponsored schemes, what are the benefits they are going to get it. And apart from that, uh, insurance schemes, especially P M J J Y, P M S B Y, and uh, pension scheme A P Y, and uh, which are, which are really good for them, and uh, most of them are very interested.